ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಇನ್ನೊಂದು ಬಹು ಉಪಯುಕ್ತ ಪೇರೆಂಟಿಂಗ್ ವಿಡಿಯೋಕ್ಕಾಗಿ. ಇಂದಿನ ವಿಡಿಯೋದಲ್ಲಿ ನಾವು ಮಕ್ಕಳಲ್ಲಿ ಮಾತನಾಡುವಾಗ ಕಾಣುವ ಗುಕ್ಕುವುದು ಅಂದರೆ ಜಡತೆ, ಸ್ಟ್ಯಾಮರಿಂಗ್ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಗುಕ್ಕುವುದು ಒಂದು ಸಾಮಾನ್ಯ ಸಮಸ್ಯೆ. ಆದರೆ ಸರಿಯಾದ ಅಭ್ಯಾಸ, ಪೋಷಕರ ಬೆಂಬಲ ಮತ್ತು ಸರಿಯಾದ ಮಾರ್ಗದರ್ಶನ ಇದ್ದರೆ ಇದನ್ನು ತುಂಬ ಸುಲಭವಾಗಿ ಸುಧಾರಿಸಬಹುದು. ಇಂದಿನ ವಿಡಿಯೋದಲ್ಲಿ ಜಡತೆ, ಗುಕ್ಕುವುದು, ಸ್ಟ್ಯಾಮರಿಂಗ್ ಅಂದರೆ ಏನು, ಗುಕ್ಕುವಿಕೆ ಜಡತೆಯ ಲಕ್ಷಣಗಳು, ಅದಕ್ಕೆ ಕಾರಣಗಳು ಏನು, ಮನೆಯಲ್ಲೇ ಮಾಡಬಹುದಾದ ಸರಳ ಮತ್ತು ಪರಿಣಾಮಕಾರಿ ಪರಿಹಾರಗಳು ಹಾಗೂ ಪೋಷಕರು ಮಕ್ಕಳನ್ನು ಹೇಗೆ ಬೆಂಬಲಿಸಬೇಕು, ಇವೆಲ್ಲವನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಮುಗ್ಧ ಮಗುವಿನ ಮಾತಿನ ಮೇಲೆ ಟೀಕೆ ಮಾಡುವುದು ಸರಿಯಲ್ಲ, ಅವರಿಗೆ ಬೆಂಬಲ ನೀಡುವುದು ಮುಖ್ಯ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಮಕ್ಕಳಲ್ಲಿ ಗುಕ್ಕುವ ಸ್ಟ್ಯಾಮರಿಂಗ್ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ. ಮೊದಲನೆಯದಾಗಿ, ಜಡತೆ, ಗುಕ್ಕುವುದು ಎಂದರೇನು? ಪದದ ಮೊದಲ ಅಕ್ಷರ ಸಿಲುಕುವುದು, ಒಂದೇ ಪದವನ್ನು ಪುನರಾವರ್ತನೆ ಮಾಡುವುದು, ಮಾತು ಮಧ್ಯೆ ನಿಂತು ಹೋಗುವುದು, ಉಸಿರಾಟ ಅಸಮತೋಲನವಾಗುವುದು, ಇವೆಲ್ಲವನ್ನು ಗುಕ್ಕುವುದು, ಜಡತೆ ಅಥವಾ ಸ್ಟ್ಯಾಮರಿಂಗ್ ಎಂದು ಕರೆಯುತ್ತಾರೆ. ಇದು ಬುದ್ಧಿಮಾಂದ್ಯತೆಯ ಲಕ್ಷಣವಲ್ಲ, ಇದು ಪರ್ಸನಾಲಿಟಿ ಸಮಸ್ಯೆಯೂ ಅಲ್ಲ. ಇದು ಕೇವಲ ಮಾತು ಮನಸ್ಸಿನ ಕಾರ್ಯ, ಬ್ರೈನ್ ಕೋಆರ್ಡಿನೇಷನ್ ಮತ್ತು ಉಸಿರಾಟಗಳ ಸಂಯೋಜನೆ ಸರಿಯಾಗಿರದೇ ಇರುವುದು. ಬಹಳಷ್ಟು ಮಕ್ಕಳಲ್ಲಿ 2ರಿಂದ 7 ವರ್ಷದೊಳಗೆ ಜಡತೆ, ಗುಕ್ಕುವುದು ಕಾಣಿಸಬಹುದು ಮತ್ತು ಸರಿಯಾದ ಬೆಂಬಲ ಸಿಕ್ಕರೆ 70% ಮಕ್ಕಳಲ್ಲಿ ಇದು ತನ್ನಿಂದ ತಾನೇ ಸರಿಯಾಗುತ್ತದೆ. ಎರಡನೆಯದಾಗಿ, ಗುಕ್ಕುವಿಕೆ ಜಡತೆಯ ಲಕ್ಷಣಗಳು. ಗುಕ್ಕುವ ಮಗುವಿನ ಮಾತಿನಲ್ಲಿ ಈ ಲಕ್ಷಣಗಳನ್ನು ಕಾಣಬಹುದು. 1. ಪದದ ಮೊದಲನೇ ಅಕ್ಷರ ಪುನರಾವರ್ತನೆ, ರಿಪಿಟೇಷನ್ ಆಫ್ ಸೌಂಡ್ಸ್. ಇದು ಏಕೆ ಆಗುತ್ತದೆ? ಮಗು ಒಂದು ಪದವನ್ನು ಹೇಳಲು ಪ್ರಯತ್ನಿಸಿದಾಗ ಪದದ ಮೊದಲ ಅಕ್ಷರ ಅಲ್ಲಿ ಇಲ್ಲಿ ಸಿಲುಕುತ್ತದೆ. ಯಾಕೆ ಹೀಗೆ ಆಗುತ್ತದೆ? ಕಂಠ, ನಾಲಿಗೆ, ಮನಸ್ಸು, ಬ್ರೈನ್ ಸಿಗ್ನಲ್ ಒಂದೇ ಸಮಯಕ್ಕೆ ಪ್ರಾರಂಭ ಆಗುವುದಿಲ್ಲ. ಮಗು ಬೇಗ ಹೇಳಬೇಕೆಂಬ ಒತ್ತಡ ಮಾಡಿಕೊಂಡಿರಬಹುದು. ಇದು ಸಾಮಾನ್ಯವೇ? ಹೌದು, 2ರಿಂದ 5 ವರ್ಷದ ಮಕ್ಕಳಲ್ಲಿ ಇದು ಬಹಳ ಸಾಮಾನ್ಯ. ಆದರೆ 6ರಿಂದ 12 ತಿಂಗಳಿಗಿಂತ ಜಾಸ್ತಿ ಹೊತ್ತು ಮುಂದುವರಿದರೆ ಗಮನ ಕೊಡುವುದು ಅವಶ್ಯಕ. ಜಡತೆಯ ಲಕ್ಷಣಗಳಲ್ಲಿ ಎರಡನೆಯದು ಉಸಿರಾಟ ಹೋಲ್ಡ್ ಆಗುವುದು, ಬ್ಲಾಕ್ಸ್ ಪಾಸಿಸ್. ಇದು ಏನು? ಮಗು ಪದವನ್ನು ಪ್ರಾರಂಭಿಸಬೇಕಾದಾಗ ಉಸಿರನ್ನು ಹಿಡಿದುಕೊಂಡಿರುವಂತೆ ಕಾಣುತ್ತದೆ. ಪದ ಶುರುವಾಗುವುದೇ ಇಲ್ಲ. ಮುಖ ಕಠಿಣವಾಗುವುದು, ಕಣ್ಣು ಚಿಮ್ಮುವುದು. ಯಾಕೆ ಹೀಗೆ ಆಗುತ್ತದೆ? ಮಗು ನರ್ವಸ್ ಆಗಿರಬಹುದು, ಉಸಿರಾಟ ಹಾಗೂ ಮಾತಿನ ಸಮಯ ಹೊಂದಾಣಿಕೆ ಆಗದೇ ಇರಬಹುದು. ಮಾತನಾಡುವ ಮುನ್ನ ಹೆಚ್ಚು ಹತ್ತಿರ ಕಾನ್ಸಂಟ್ರೇಟ್ ಮಾಡುವ ಸಮಯದಲ್ಲಿ ಮಾತು ಸರಾಗವಾಗಿ ಬಾರದೇ ಇರುವುದು. ಪೋಷಕರು ಹೀಗೆ ಮಾಡಬಾರದು. ಏಕೆ ನಿಂತೆ?
ಹೇಳು. ಇದು ಗುಕ್ಕುವುದನ್ನು ಹೆಚ್ಚಿಸುತ್ತದೆ. ಮೂರನೆಯ ಲಕ್ಷಣ ಅತ್ಯಧಿಕ ಮುಖಭಾವಗಳು, ಫಿಸಿಕಲ್ ಸ್ಟ್ರಗಲ್ ಸೈನ್ಸ್. ಇದು ಏನು? ಮಗು ಪದ ಹೊರಹಾಕುವಾಗ ಮುಖದಲ್ಲಿ ಹೆಚ್ಚು ಒತ್ತಡ ಹಾಕುತ್ತದೆ. ಇದು ಹೇಗೆ ಕಾಣಿಸುತ್ತದೆ? ಕಣ್ಣು ಚಿಮ್ಮುವುದು, ಗಂಟಲು ಕಠಿಣವಾಗುವುದು, ತುಟಿ ಒತ್ತುವುದು, ಮುಖ ಮುದುಡುವುದು ಇತ್ಯಾದಿ. ಹೀಗೆ ಏಕೆ ಆಗುತ್ತದೆ? ಮಗು ತನ್ನೊಳಗೆ ಒಂದು ಅಡಚಣೆ ಅನುಭವಿಸುತ್ತಿರಬಹುದು. ಅದನ್ನು ದಾಟಲು ಶರೀರ ಒತ್ತಡ ಕೊಡುತ್ತದೆ. ಇದರಿಂದ ಏನು ಅರ್ಥವಾಗುತ್ತದೆ? ಇದು ಸೈಕಲಾಜಿಕಲ್ ಫಿಯರ್, ಮಾನಸಿಕ ಭಯ ಅಲ್ಲ. ಇದು ಮಸಲ್ ಟೆನ್ಷನ್, ಸ್ನಾಯುವಿನ ಒತ್ತಡ, ತೊದಲುವಿಕೆಯ ಸ್ಪೀಚ್ ಬ್ಲಾಕ್ನ ಲಕ್ಷಣವಾಗಿದೆ. ಅಂದರೆ ಮಾತಿನಲ್ಲಿ ಅಡಚಣೆ. 4. ಮಾತು ತಪ್ಪಿಸುವುದು, ವರ್ಡ್ ಅವಾಯ್ಡೆನ್ಸ್. ಇದು ಏನು? ಮಗು ಕೆಲವು ಪದಗಳನ್ನು ಹೇಳುವುದನ್ನೇ ತಪ್ಪಿಸುತ್ತದೆ, ಏಕೆಂದರೆ ಆ ಪದದಲ್ಲಿ ಅವನು ಸಿಲುಕುತ್ತೇನೆ ಎಂಬ ಭಯ ಹೊಂದಿರುತ್ತಾನೆ. ಇದು ಹೇಗೆ ಕಾಣಿಸುತ್ತದೆ? ನನಗೆ ಆ ಆ ಆ ಹೇಳೋಕ್ಕೆ ಆಗಲ್ಲ. ಆ ಪದ ಬಂದಾಗ ಬೇರೆ ಪದ ಬಳಸಲು ಪ್ರಯತ್ನಿಸುತ್ತಾನೆ. ಉದಾಹರಣೆಗೆ, ನೀರಿನ ಬಾಟಲ್ ಎನ್ನುವ ಬದಲು ಅದು ನಿನಗೆ ಗೊತ್ತಲ್ಲ, ಅದು ಕೊಡು ಎಂದು ಹೇಳಬಹುದು. ಹೀಗೆ ಏಕೆ ಆಗುತ್ತದೆ? ಹಿಂದಿನ ಗುಕ್ಕುವಿಕೆ ಅನುಭವದ ಭಯ, ಸ್ನೇಹಿತರು ಅಥವಾ ಯಾರಾದರೂ ತನ್ನನ್ನು ನೋಡಿ ನಗುತ್ತಾರೆಂಬ ಅನುಭವ, ತಪ್ಪು ಮಾಡಬೇಡ ಎನ್ನುವ ಒತ್ತಡ ಇತ್ಯಾದಿ. 5. ಭಯದಿಂದ ಮೌನವಾಗಿರುವುದು, ಸಿಚುವೇಶನಲ್ ಸ್ಟ್ಯಾಮರಿಂಗ್. ಇದು ಏನು? ಮಗು ಮನೆಯಲ್ಲಿ ಚೆನ್ನಾಗಿ ಮಾತನಾಡಬಲ್ಲದು, ಆದರೆ ಜನರ ಮುಂದೆ, ಕಾರ್ಯಕ್ರಮಗಳಲ್ಲಿ, ಆನ್ಲೈನ್ ಕ್ಲಾಸ್ನಲ್ಲಿ ಮೌನವಾಗಿರುವುದು. ಹೇಗೆ ಕಾಣಿಸುತ್ತದೆ? ಸ್ಟೇಜ್ ಮುಂದೆ ಹೋದಾಗ ಮಾತು ಬಾರದೇ ಇರುವುದು, ಟೀಚರ್ ಏನಾದರೂ ಕೇಳಿದಾಗ ಉತ್ತರಿಸದೇ ಇರುವುದು, ಫೋನ್ನಲ್ಲಿ ಮಾತು ಬಾರದೇ ಇರುವುದು, ಆಟದಲ್ಲಿ ರೋಲ್ ಎಕ್ಸ್ಪ್ಲೇನ್, ತನ್ನ ಪಾತ್ರವನ್ನು ವಿವರಿಸಲು ಬಾರದೇ ಇರುವುದು. ಏಕೆ ಹೀಗಾಗುತ್ತದೆ? ಭಯ, ಪ್ರೆಷರ್, ನಾನು ಮತ್ತೆ ಗುಕ್ಕುತ್ತೇನೆ ಎನ್ನುವ ಕಲ್ಪನೆ. ಈ ಭಯವೇ ಗುಕ್ಕುವಿಕೆಯ ದೊಡ್ಡ ಕಾರಣವಾಗಿದೆ. 3. ಗುಕ್ಕುವಿಕೆ ಜಡತೆಗೆ ಕಾರಣಗಳು. ಸ್ನೇಹಿತರೆ, ಮಕ್ಕಳಲ್ಲಿ ಗುಕ್ಕುವಿಕೆಗೆ, ಜಡತೆಗೆ ಹಲವಾರು ಕಾರಣಗಳಿವೆ. ಅವುಗಳನ್ನು ಒಂದೊಂದಾಗಿ ನೋಡೋಣ. ಎಲ್ಲ ಮಕ್ಕಳಲ್ಲಿ ಒಂದೇ ಕಾರಣ ಇರುವುದಿಲ್ಲ. ಆದರೆ ಸಾಮಾನ್ಯವಾಗಿ ಗುಕ್ಕುವಿಕೆಗೆ ಈ ಕಾರಣಗಳಿಂದ ಬರುತ್ತದೆ. 1. ಅನುವಂಶಿಕ, ಜೆನೆಟಿಕ್ ಕಾರಣಗಳು. ಕುಟುಂಬದಲ್ಲಿ ಯಾರಿಗಾದರೂ ಮಾತಿನ ಅಡಚಣೆ ಇದ್ದರೆ ಮಗುವಿಗೂ ಆಗುವ ಸಾಧ್ಯತೆ ಹೆಚ್ಚು. ಇದು ತಪ್ಪಲ್ಲ, ದೇಹದ ಸ್ವಭಾವ. 2. ಮಾತಿನ ಸ್ನಾಯುಗಳ ಸಮನ್ವಯ, ಸ್ಪೀಚ್ ಮಸಲ್ ಕೋಆರ್ಡಿನೇಷನ್ ಕಡಿಮೆ ಇರಬಹುದು. ಮಾತಿನ ಸಮಯದಲ್ಲಿ ಮೂಗು, ನಾಲಿಗೆ, ಬಾಯಿ, ಉಸಿರಾಟ ಇವುಗಳನ್ನು ಸೇರಿಸಿ ಮಗು ನಿಯಂತ್ರಿಸಬೇಕು. ಕೆಲವೊಮ್ಮೆ ಈ ಸಂಯೋಜನೆ ನಿಧಾನವಾಗುತ್ತದೆ. ಇದು ಗುಕ್ಕುವಿಕೆಗೆ ಕಾರಣವಾಗುತ್ತದೆ. 3. ಆತಂಕ ಮತ್ತು ಭಯ. ಮಗು ತಾನು ತಪ್ಪು ಮಾಡಬಹುದೇ ಎಂಬ ಭಯದಿಂದ ಮಾತು ಬಿಗಿ ಹಾಕಿಕೊಳ್ಳುತ್ತದೆ.
4. ಪೋಷಕರ ಒತ್ತಡ. ಸರಿಯಾಗಿ ಹೇಳು, ಬೇಗ ಬೇಗ ಹೇಳು, ತಪ್ಪಾಗಿದೆ ಇವನ್ನೆಲ್ಲ ಕೇಳಿದಾಗ ಮಗು ಇನ್ನೂ ಗುಕ್ಕಲು ಪ್ರಾರಂಭಿಸುತ್ತದೆ. 5. ಕುಟುಂಬದ ವೇಗದ ಮಾತಿನ ಶೈಲಿ. ಮನೆಯಲ್ಲಿ ಎಲ್ಲರೂ ವೇಗವಾಗಿ ಮಾತನಾಡುತ್ತಿದ್ದರೆ ಮಗು ಅದೇ ವೇಗದಲ್ಲಿ ಮಾತನಾಡಲು ಪ್ರಯತ್ನಿಸಿ ಗುಕ್ಕಲು ಪ್ರಾರಂಭಿಸುತ್ತದೆ. 6. ಭಾವನಾತ್ಮಕ ಒತ್ತಡ, ಎಮೋಷನಲ್ ಸ್ಟ್ರೆಸ್. ಪರಿಸರ ಬದಲಾವಣೆ, ಹೊಸ ಶಾಲೆ, ಹೊಸ ಮನೆಯ ಸಮಸ್ಯೆಗಳು, ಕಳವಳ ಇವೆಲ್ಲವೂ ಗುಕ್ಕುವಿಕೆಗೆ ಕಾರಣವಾಗಬಹುದು ಮತ್ತು ಅದನ್ನು ಹೆಚ್ಚಿಸಬಹುದು. ಹಾಗಾದರೆ ಸ್ನೇಹಿತರೆ, ಮಕ್ಕಳಲ್ಲಿ ಕಂಡುಬರುವ ಈ ಗುಕ್ಕುವ ಸಮಸ್ಯೆಯ ಲಕ್ಷಣಗಳನ್ನು ಗುರುತಿಸಿ ಪೋಷಕರು ಮನೆಯಲ್ಲೇ ಮಾಡಬಹುದಾದ ಉತ್ತಮ ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ಪೋಷಕರು ಪ್ರತಿದಿನ 10-15 ನಿಮಿಷ ಈ ಪರಿಹಾರಗಳನ್ನು ಅನುಸರಿಸಿದರೆ ಮಗು ನಿಧಾನವಾಗಿ ಗುಕ್ಕುವ ಸಮಸ್ಯೆಯಿಂದ ಹೊರಬರುತ್ತದೆ. ಪರಿಹಾರ 1. ಪದದ ಮೊದಲ ಅಕ್ಷರ ಪುನರಾವರ್ತನೆಯಾಗುತ್ತಿದ್ದರೆ ಮಗುವಿಗೆ ಸಾವಕಾಶವಾಗಿ ಮಾತನಾಡಲು ಪ್ರಾರಂಭಿಸಲು ಹೇಳಿ, ಅಂದರೆ ಸ್ಲೋ ಸ್ಟಾರ್ಟ್ ಮೆಥಡ್. ಮಗು ಪದ ಹೇಳುವ ಮೊದಲು 1 ಸೆಕೆಂಡ್ ವಿರಾಮ ತೆಗೆದುಕೊಳ್ಳಲಿ. ಎರಡನೆಯದಾಗಿ, ನಿಧಾನವಾಗಿ ಮಾತನಾಡುವ ಅಭ್ಯಾಸ, ಸಾಫ್ಟ್ ಟಾಕಿಂಗ್ ಪ್ರಾಕ್ಟೀಸ್. ಉಸಿರನ್ನು ಜೋರಾಗಿ ಹಿಡಿದುಕೊಳ್ಳದೆ ಸ್ವಾಭಾವಿಕವಾಗಿ ಉಸಿರಾಡುತ್ತಾ ಮಾತು ಶುರು ಮಾಡಲು ಹೇಳಿ. 3. ಅಕ್ಷರ ವಿಸ್ತರಣೆ, ಸಿಲೆಬಲ್ ಸ್ಟ್ರೆಚಿಂಗ್. ಪದಗಳ ಮೊದಲ ಅಕ್ಷರವನ್ನು ಮೃದುವಾಗಿ ವಿಸ್ತರಿಸಿ ಮಾತನಾಡುವುದು. ಪರಿಹಾರ 2. ಉಸಿರಾಟ ಹೋಲ್ಡ್ ಆಗುವುದು, ಸಿಲುಕುವುದು ಆಗುತ್ತಿದ್ದರೆ 1. ಉಸಿರಾಟ ನಿಯಂತ್ರಣ ಅಭ್ಯಾಸ, ಬ್ರೀದಿಂಗ್ ಕಂಟ್ರೋಲ್ ಪ್ರಾಕ್ಟೀಸ್. ಅಂದರೆ 4 ಸೆಕೆಂಡ್ ಉಸಿರನ್ನು ಎಳೆದುಕೊಳ್ಳುವುದು, 2 ಸೆಕೆಂಡ್ ಹಿಡಿದಿಟ್ಟುಕೊಳ್ಳುವುದು, ನಂತರ 4 ಸೆಕೆಂಡ್ ಬಿಡುವುದು. ಹೀಗೆ ದಿನಕ್ಕೆ 5 ಬಾರಿ ಅಭ್ಯಾಸ ಮಾಡುವುದು. ಎರಡನೆಯದಾಗಿ, ಉಸಿರನ್ನು ಬಿಡುವಾಗ ಮಾತನಾಡುವುದು, ಟಾಕ್ ಆನ್ ಎಕ್ಸ್ಹೇಲ್. ಯಾವಾಗಲೂ ಉಸಿರನ್ನು ಬಿಡುವಾಗ ಮಾತು ಪ್ರಾರಂಭಿಸಲು ಕಲಿಸಿ. 3. ಸಡಿಲವಾದ ದವಡೆ ವ್ಯಾಯಾಮ, ರಿಲ್ಯಾಕ್ಸ್ಡ್ ಜಾ ಎಕ್ಸಸೈಸ್. ತಳಿಮಂಟದ ಜಾ ಮೆಂಟ್ ದವಡೆ ಭಾಗದ ಸ್ನಾಯುಗಳು ಬಿಗಿಯಾಗಿರುವಾಗ ಆಕಳಿಸುವ ಅಭ್ಯಾಸ ಮಾಡಿಸಿ. ಇವು ಸ್ನಾಯು ರಿಲ್ಯಾಕ್ಸ್ ಆಗಲು ಸಹಾಯ ಮಾಡುತ್ತವೆ. ಸರಳ ಆಕಳಿಸುವ ವ್ಯಾಯಾಮ ಹೇಗೆ ಮಾಡುವುದು? ನಿಧಾನವಾಗಿ ದೀರ್ಘ ಉಸಿರು ಎಳೆದುಕೊಳ್ಳಲು ಹೇಳಿ. ಬಾಯಿ ದೊಡ್ಡದಾಗಿ ತೆರೆದು ಆಕಳಿಸಿದಂತೆ ಮಾಡಲು ಹೇಳಿ. 2-3 ಸೆಕೆಂಡ್ ಉಸಿರು ತಡೆ ಹಿಡಿಯಲು ಹೇಳಿ. ಬಾಯಿ ಮೆಲ್ಲಗೆ ಮುಚ್ಚಿ. ಹೀಗೆ ದಿನಕ್ಕೆ 5-6 ಬಾರಿ ಮಾಡಬಹುದು. ನಂತರ ಹಮ್ಮಿಂಗ್ ಟೆಕ್ನಿಕ್. ಮಗು 1 ನಿಮಿಷ ಹಮ್ ಎಂದು ಶಬ್ದವನ್ನು ಮಾಡಲಿ. ಹೀಗೆ ದಿನಕ್ಕೆ 20 ಬಾರಿ ಅಭ್ಯಾಸ ಮಾಡಿಸಬೇಕು. ಮೂರನೆಯ ಪರಿಹಾರ, ಮುಖಭಾವದಲ್ಲಿ ಒತ್ತಡ, ಫೇಸಿಯಲ್ ಟೆನ್ಷನ್ ಇದ್ದಾಗ ಪರಿಹಾರವಾಗಿ 1. ಮುಖ ವಿಶ್ರಾಂತಿ ದಿನಚರಿ, ಅಂದರೆ ಫೇಸ್ ರಿಲ್ಯಾಕ್ಸ್ ರೂಟೀನ್.
ಕಣ್ಣು, ಗಲ್ಲ, ತುಟಿ ಮಸಲ್ ರಿಲ್ಯಾಕ್ಸ್ ಮಾಡಲು 30 ಸೆಕೆಂಡ್ ವ್ಯಾಯಾಮ. ಎರಡನೆಯದಾಗಿ ಕನ್ನಡಿ ಚಿಕಿತ್ಸೆ, ಮಿರರ್ ಥೆರಪಿ. ಮಗುವನ್ನು ಕನ್ನಡಿಯ ಮುಂದೆ ನಿಲ್ಲಿಸಿ ಮಾತನಾಡಲು ಪ್ರೇರೇಪಿಸಿ. ಮಾತನಾಡುವಾಗ ತನ್ನ ಮುಖ ರಿಲ್ಯಾಕ್ಸ್ ಆಗಿದೆಯೇ ಎಂದು ಕನ್ನಡಿ ನೋಡಿ ಪ್ರಾಕ್ಟೀಸ್ ಮಾಡಿದಾಗ ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್ ಮತ್ತು ಸ್ಪಷ್ಟತೆ ಬರುತ್ತದೆ. ಮೂರನೆಯದಾಗಿ ನಿಧಾನಗತಿಯ ಮಾತು, ಸ್ಲೋ ರಿದಮ್ ಟಾಕಿಂಗ್. ನಿಧಾನಗತಿಯಲ್ಲಿ ಮಾತನಾಡಲು ಅಭ್ಯಾಸ ಮಾಡಿದರೆ ಮುಖಕ್ಕೆ ಒತ್ತಡ ಕಡಿಮೆಯಾಗುತ್ತದೆ. ಪರಿಹಾರ 4, ಮಾತನ್ನು ತಪ್ಪಿಸುವುದು, ವರ್ಡ್ ಅವಾಯ್ಡೆನ್ಸ್. ಮಗು ಮಾತನ್ನು ಅಥವಾ ಶಬ್ದಗಳನ್ನು ತಪ್ಪಿಸುತ್ತಿದ್ದರೆ ಅದು ಆ ಶಬ್ದ ಹೇಳಲು ಭಯಪಡುತ್ತಿದೆ ಎಂದರ್ಥ. ಇದಕ್ಕೆ ಪರಿಹಾರವಾಗಿ ಮೊದಲು ಸರಳ ಪದ, ನಂತರ ತೊಂದರೆ ಕೊಡೋ ಪದ ಹೇಳಲು ಹೇಳಿ. ಆತ್ಮವಿಶ್ವಾಸದ ನುಡಿಗಟ್ಟುಗಳು, ಕಾನ್ಫಿಡೆನ್ಸ್ ಫ್ರೇಸಸ್. ನನ್ನಿಂದ ಆಗುತ್ತದೆ, ನಾನು ಹೇಳಬಹುದು ಎಂಬ ಸಕಾರಾತ್ಮಕ ವಾಕ್ಯಗಳನ್ನು ತಮ್ಮಷ್ಟಕ್ಕೆ ತಾವೇ ಹೇಳಿಕೊಳ್ಳುವುದು. ನಿಧಾನವಾಗಿ ಓದುವ ಅಭ್ಯಾಸ. ಪೋಷಕರು ನಿಧಾನವಾಗಿ ಓದಿ ತೋರಿಸುವುದು, ಮಗು ಅದನ್ನು ಅನುಸರಿಸುವುದು. ಸ್ಪೀಡ್ ಕಡಿಮೆಯಾದಷ್ಟು ಗುಕ್ಕುವುದು ಕಡಿಮೆಯಾಗುತ್ತದೆ. ನಂತರ ಸಿಂಗಿಂಗ್ ಥೆರಪಿ, ಹಾಡುವ ಚಿಕಿತ್ಸೆ. ಹಾಡುವುದು ಮಾತಿನ ಮಧ್ಯೆ ವಿರಾಮ ತಡೆಗಳನ್ನು ಕಡಿಮೆ ಮಾಡುತ್ತದೆ. ಗುಕ್ಕುವುದು ಹಾಡುವಾಗ ಕಾಣಿಸದು. ಇದು ಅತ್ಯುತ್ತಮ ಅಭ್ಯಾಸ. ಸಣ್ಣ ವಾಕ್ಯಗಳನ್ನು ಹೇಳುವುದು, ದೊಡ್ಡ ವಾಕ್ಯ ಬೇಡ. ಚಿಕ್ಕ ಚಿಕ್ಕ ವಾಕ್ಯ ಹೇಳಲು ಅಭ್ಯಾಸ ಮಾಡಿಸಿ. ಪರಿಹಾರ 5, ಜನರ ಮುಂದೆ ಮಾತನಾಡಲು ಮಗು ಭಯಪಡುತ್ತಿದ್ದರೆ ಇದಕ್ಕೆ ಪರಿಹಾರವಾಗಿ ಸಣ್ಣ ಪ್ರೇಕ್ಷಕರಿಂದ ಪ್ರಾರಂಭಿಸಿ ದೊಡ್ಡ ಪ್ರೇಕ್ಷಕರ ತನಕ. ಮೊದಲು ಅಪ್ಪ ಅಮ್ಮನ ಮುಂದೆ ಮಾತನಾಡುವುದು, ನಂತರ 2-3 ಜನ, ನಂತರ 5-10 ಜನ, ಹೀಗೆ ಮಗುವಿನಲ್ಲಿ ಆತ್ಮವಿಶ್ವಾಸ ಹುಟ್ಟಲು ಪ್ರೇರೇಪಿಸಬೇಕು. ನಂತರ ಯಶಸ್ಸು ದಾಖಲಿಸುವ ವಿಧಾನ, ಸಕ್ಸಸ್ ರೆಕಾರ್ಡಿಂಗ್ ಮೆಥಡ್. ಮಗು ಚೆನ್ನಾಗಿ ಮಾತನಾಡಿದ ವಿಡಿಯೋ ರೆಕಾರ್ಡ್ ಮಾಡಿ ಮಗುವಿಗೆ ತೋರಿಸಿ. ಇದು ಆತ್ಮವಿಶ್ವಾಸ, ಮಗುವಿನ ಕಾನ್ಫಿಡೆನ್ಸ್ ಹೆಚ್ಚಿಸುತ್ತದೆ. ನಂತರ ಪಾತ್ರಾಭಿನಯದ ಆಟಗಳು, ರೋಲ್ ಪ್ಲೇಯಿಂಗ್ ಗೇಮ್ಸ್. ಮಗುವಿನೊಂದಿಗೆ ಪಾತ್ರಾಭಿನಯದ ಆಟಗಳನ್ನು ಅಭ್ಯಾಸ ಮಾಡಿ. ಉದಾಹರಣೆಗೆ ಅಂಗಡಿಯವನು ಮತ್ತು ಗ್ರಾಹಕ, ಶಿಕ್ಷಕರು ಮತ್ತು ವಿದ್ಯಾರ್ಥಿ. ಹೀಗೆ ಅಭಿನಯಿಸುವಾಗ ಮಕ್ಕಳು ಮಾತನಾಡುವ ಭಯ ತೊರೆಯುತ್ತಾರೆ. ಸ್ನೇಹಿತರೆ, ಮೇಲೆ ತಿಳಿಸಿದ ಎಲ್ಲ ಅಭ್ಯಾಸಗಳನ್ನು ಅನುಸರಿಸಿದರ ಜೊತೆಗೆ ಪೋಷಕರು ಅತಿ ಮುಖ್ಯವಾಗಿ ಪಾಲಿಸಬೇಕಾದ ಮಹತ್ವದ ನಿಯಮಗಳು. ಇವುಗಳನ್ನು ಪೋಷಕರು ಪ್ರತಿದಿನ 10-15 ನಿಮಿಷ ಮಾಡಿದರೆ ಮಗು ನಿಧಾನವಾಗಿ ಸುಧಾರಿಸುತ್ತದೆ. ಪೋಷಕರು ಪಾಲಿಸಲೇಬೇಕಾದ ಮಹತ್ವದ ನಿಯಮಗಳು.
ಮಕ್ಕಳು ಮಾತನಾಡುವಾಗ ಗುಕ್ಕಿದರೆ ಮಧ್ಯೆ ನಿಲ್ಲಿಸಬೇಡಿ, ಮಗುವನ್ನು ಪರಿಪೂರ್ಣವಾಗಿ ಕೇಳಿ. 2. ಅವರ ವಾಕ್ಯಗಳನ್ನು ನೀವು ಮುಗಿಸಬೇಡಿ. ನಾನು ಹೇಳುತ್ತೇನೆ ಎಂದು ಪೋಷಕರು ಮಗುವಿನ ಮಾತು ಮುಗಿಸಿದರೆ ಮಗು ಆತ್ಮವಿಶ್ವಾಸ ಕಳೆದುಕೊಳ್ಳುತ್ತದೆ. 3. ಸ್ಲೋ ಟಾಕಿಂಗ್ ಮೆಥಡ್, ನಿಧಾನವಾಗಿ ಮಾತನಾಡುವ ಮಾದರಿ ಅನುಸರಿಸುವುದು. ಪೋಷಕರೇ ನಿಧಾನವಾಗಿ ಮಾತನಾಡಿದರೆ ಮಗು ಸಹ ನಿಧಾನವಾಗಿ ಮಾತನಾಡಲು ಕಲಿಯುತ್ತದೆ. 4. ಕಣ್ಣಲ್ಲಿ ಕಣ್ಣನ್ನಿಟ್ಟು ನೋಡಿ, ಇದು ಅವರಿಗೆ ಭಯ ಕಡಿಮೆ ಮಾಡುತ್ತದೆ. 5. ಚಿಕ್ಕ ಯಶಸ್ಸು, ಸ್ಮಾಲ್ ಸಕ್ಸಸ್ ಆಚರಿಸಿ, ಬಹಳ ಚೆನ್ನಾಗಿ ಹೇಳಿದೆ ಎಂದು ಪ್ರಶಂಸಿಸಿ. 6. ನೆಗೆಟಿವ್ ವರ್ಡ್ಸ್, ನಕಾರಾತ್ಮಕ ಶಬ್ದಗಳನ್ನು ಬಳಸಬೇಡಿ. ಉದಾಹರಣೆಗೆ, ತಪ್ಪಾಗಿದೆ, ಸರಿಯಾಗಿ ಹೇಳು, ಇವು ಬೇಡ. ಇವೆಲ್ಲ ಪರಿಹಾರಗಳನ್ನು ಕಂಡುಕೊಂಡ ನಂತರ ಮಗುವಿನಲ್ಲಿ ಯಾವುದೇ ಸುಧಾರಣೆ ಕಾಣದೇ ಹೋದಾಗ ಸ್ಪೀಚ್ ಥೆರಪಿಸ್ಟನ್ನು ಭೇಟಿಯಾಗಬೇಕಾಗುತ್ತದೆ. ಹಾಗಾದರೆ ಸ್ಪೀಚ್ ಥೆರಪಿಸ್ಟನ್ನು, ಭಾಷಾ ಚಿಕಿತ್ಸಕರನ್ನು ಯಾವಾಗ ಭೇಟಿ ಮಾಡಬೇಕು ಅಂದರೆ, ಗುಕ್ಕುವಿಕೆ 6ರಿಂದ 12 ತಿಂಗಳುಗಳಿಂದ ಹೆಚ್ಚು ಮುಂದುವರೆದಿದ್ದರೆ, ಮಗು ಮಾತನಾಡುವುದನ್ನೇ ತಪ್ಪಿಸುತ್ತಿದ್ದರೆ, ಪದಗಳನ್ನು ತಪ್ಪಿಸುವ ಅಭ್ಯಾಸ ಹೆಚ್ಚಾದರೆ, ಶಾಲೆಯಲ್ಲಿ ಹೊಂದಿಕೊಳ್ಳಲು ತೊಂದರೆಯಾದರೆ, ಬೇಗ ಚಿಕಿತ್ಸೆ ನೀಡಿದರೆ ವೇಗವಾಗಿ ಸುಧಾರಣೆ ಕಾಣಬಹುದು. ಆದ್ದರಿಂದ ಸ್ನೇಹಿತರೆ, ಗುಕ್ಕುವುದು, ಜಡತೆ ಅಥವಾ ಸ್ಟ್ಯಾಮರಿಂಗ್ ಒಂದು ಶಾಶ್ವತ ಸಮಸ್ಯೆಯಲ್ಲ. ನಿಮ್ಮ ಬೆಂಬಲ, ಧೈರ್ಯ, ಪ್ರೀತಿಯ ಮಾತು ಮತ್ತು ಪ್ರತಿದಿನ 10-15 ನಿಮಿಷದ ಮಾತುಕತೆ ಇವೆಲ್ಲ ಮಗುವಿಗೆ ದೊಡ್ಡ ಔಷಧಿಯಾಗಿ ಪರಿಣಮಿಸುತ್ತವೆ. ಮಗು ನಿಧಾನವಾಗಿ ಮಾತನಾಡಲಿ, ಸಿಲುಕಲಿ, ಪರವಾಗಿಲ್ಲ, ಅವರಿಗೆ ನೀವು ಜೊತೆಗಿದ್ದೀರಾ ಎಂಬ ಭರವಸೆ ಕೊಡುವುದೇ ಮುಖ್ಯ. ನಿಮ್ಮ ಮಗುವಿನಲ್ಲಿ ಆತ್ಮವಿಶ್ವಾಸ ಕಟ್ಟುವ ಶಕ್ತಿ ನಿಮ್ಮಲ್ಲಿದೆ. ನಿಮ್ಮ ಚಿಕ್ಕ ಪ್ರಯತ್ನಗಳು ಮಕ್ಕಳ ದೊಡ್ಡ ಭವಿಷ್ಯವನ್ನು ನಿರ್ಮಿಸುತ್ತವೆ. ಹಾಗಾದರೆ ಸ್ನೇಹಿತರೆ, ಇಂದಿನಿಂದಲೇ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿ ಮತ್ತು ಕಮೆಂಟ್ನಲ್ಲಿ ನಿಮ್ಮ ಮಗುವಿನಲ್ಲಿ ಕಂಡುಬಂದ ಬದಲಾವಣೆಯನ್ನು ಹಂಚಿಕೊಳ್ಳಿ. ನಿಮ್ಮ ಫೀಡ್ಬ್ಯಾಕ್ ನಮಗೆ ಮೋಟಿವೇಶನ್. ವಿಡಿಯೋ ಕೊನೆಯವರೆಗೆ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ಉಪಯುಕ್ತವೆನಿಸಿದ್ದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ Subscribe ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಪ್ರೇರಣೆ. ಇನ್ನಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.